ನಾನು ಒಂದೆರಡು ಮಾತು ಹೇಳ್ಬೇಕಂತೇಳಿ ಅನಿಸ್ಕೊಂಡಿದ್ದೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಮಾದೇವಪ್ಪ ಸೆಟಪ್ನವರು ಒಂದು ಭೂ ಅಸ್ತ್ರವನ್ನು ಕೊಟ್ಟಿದ್ದಾರೆ. ಅದು ನೆಲದಲ್ಲಿ ಮೊದಲು ಕಬ್ಬು ತರೋಕ್ಕಿಂತ ಮುಂಚೆ ಬೀಜ ಹಚ್ಚೋಕ್ಕಿಂತ ಒಂದು ಚೀಲ ಡಿ ಎ ಪಿ, ಆಮೇಲೆ ಎರಡು ಚೀಲ ಭೂ ಅಸ್ತ್ರವನ್ನು ತಂದು ಒಂದು ಎಕರೆ ನೆಲದಲ್ಲಿ ನೋಡ್ಬೇಕಂತೇಳಿ ಅಂದ್ಕೊಂಡು ಹಾಕಿದ್ದೀನಿ. ಅದೇ ಥರನಾಗಿ ನಮ್ಮದು ಇಳುವರಿನೂ ಚೆನ್ನಾಗಿ ಬಂದಿದೆ. ಇದು ಕಬ್ಬು ಮೂರು ತಿಂಗಳು ಹತ್ತು ದಿವಸದ ಕಬ್ಬು. ಇವಾಗ ಹಿಂಗದೆ ನೋಡಿ ಸ್ನೇಹಿತರೆ ನನ್ನ ಕಬ್ಬು. ಮತ್ತು ಒಳ್ಳೆಯ ಇಳುವರಿ ಬರ್ತದೆ ಅನ್ನೋದು ಒಂದು ಅಂದ್ಕೊಂಡಿದ್ದೇನೆ. ಇವಾಗ ಮೂರು ತಿಂಗಳು ಹತ್ತು ಕಬ್ಬು ಹತ್ತು ದಿವಸದ ಕಬ್ಬು ಈ ಥರ ಇದೆ ನೋಡಿ ಸ್ನೇಹಿತರೆ. ಅದೇ ಥರನಾಗಿ ಈ ಒಂದು ತಿಂಗಳು, ಈಗ ಮೂರು ತಿಂಗಳು ಹತ್ತು ದಿವಸದ ಇವಾಗ ಹಿಂಗೆ ಬಂದರೆ ಇನ್ನೊಂದು ತಿಂಗಳು ಯೂಸ್ ಮಾಡ್ಕೊಂಡು ಮಾಡ್ಕೋಬೇಕಂದು ನನ್ನ ಕಡೆ ಅಂದ್ಕೊಂಡಿದ್ದೇನೆ. ನೋಡೋಣ ಸ್ನೇಹಿತರೆ, ಇದು ಈ ಥರ ಹಿಂಗೆ ರಿಸಲ್ಟ್ ಐತೆ ಅಂತೇಳಿ ಭೂಅಸ್ತ್ರ ಬಗ್ಗೆ ನಾನು ಏನು ಹೋಪ್ ಇಟ್ಕೊಂಡಿರಲಿಲ್ಲ, ಆದರೂ ರಿಸಲ್ಟ್ ಇದೆ ಸರ್. ಯಾರು ಬೇಕಾದರೂ ಯೂಸ್ ಮಾಡ್ಕೊಳ್ಳಿ. ಏನೋ ನಿಮ್ಮ ಮಾಹಿತಿ ಇಲ್ಲಕ್ಕಂದ್ರೆ ನಂದು ಕಾಂಟ್ಯಾಕ್ಟ್ ನಂಬರ್ ತೊಗೊಳ್ಳಿ. ಯಾವ ಥರ ಯಾವ ಯಾವ ಟೈಮ್ದಾಗ ಏನು ಮಾಡ್ಕೋಬೇಕು ಅನ್ನೋದು ನಾವು ಹೇಳ್ತೀವಿ.